ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವೆಂಕಟನಾಥರು ಯಾವ ವಿದ್ಯಾ ಸಂಸ್ಕೃತಿಯಲ್ಲಿ ಓದಿದರು, ಹಾಗೆ ಯಾವ ಯಾವಾಗ ಮದುವೆಯ ಕಂಕಣ ಬಲ ಕೂಡಿ ಬಂತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮಧುರೈ ದಕ್ಷಿಣ ಭಾರತದಲ್ಲೇ ಒಂದು ದೊಡ್ಡ ವಿದ್ಯಾ ಹಾಗೂ ಸಾಂಸ್ಕೃತಿಕ ಕೇಂದ್ರವೆಂದು ಹೆಸರಾಗಿತ್ತು. ನೋಡಿದ್ರಲ್ಲ, ಮಧುರೆಯಲ್ಲಿ ಒಂದು ದೊಡ್ಡ ವಿದ್ಯಾ ಹಾಗೂ ಸಾಂಸ್ಕೃತಿಕ ಕೇಂದ್ರ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿರುವ ಮೀನಾಕ್ಷಿ ಸುಂದರೇಶ್ವರ ದೇವಾಲಯವು ದೇಶದಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರುತ್ತೆ. ಹಾಗೆ ಮಧುರೆ ಪಾಂಡ್ಯರಸರ ರಾಜಧಾನಿಯಾಗಿರುತ್ತೆ. ಅಲ್ಲಿ ಅನೇಕ ದೇವಾಲಯಗಳಿದ್ದು ಅಲ್ಲಿನ ಮಠಗಳಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ವಿದ್ಯೆಯನ್ನು ಕಲಿತಾ ಇರ್ತಾರೆ. ಅವರುಗಳು ವಿದ್ಯಾಭ್ಯಾಸಕ್ಕೆ ಬೇಕಾದ ಎಲ್ಲ ಅನುಕೂಲತೆಗಳು ಹಾಗೂ ಊಟೋಪಚಾರದ ವ್ಯವಸ್ಥೆಗಳಿಗಾಗಿ ಅಲ್ಲಿನ ರಾಜರುಗಳು, ಶ್ರೇಷ್ಠ ವರ್ತಕರು, ವಿದ್ಯಾಪ್ರೇಮಿಗಳು ಕೊಡುಗೆಯಿಂದ ದಾನವನ್ನು ಮಾಡ್ತಾ ಇರ್ತಾರೆ. ಹಾಗೆ lakshmi ನರಸಿಂಹಾಚಾರ್ಯರು ಒಂದು ವಿದ್ಯಾಪೀಠದ ಅಧ್ಯಕ್ಷರು ಹಾಗೂ ಅಧ್ಯಾಪಕರು ಆಗಿದ್ದುದರಿಂದ ಅವರ ಜೀವನ ಸುಖವಾಗಿ ಸಾಗ್ತಾ ಇರುತ್ತೆ. ಉಂಡುಟ್ಟು ಸಂತೋಷದಿಂದ ಇರ್ತಾ ಇರ್ತಾರೆ. ಹಾಗೆ lakshmi ನರಸಿಂಹಾಚಾರ್ಯರು ಕೂಡ ಶ್ರೇಷ್ಠ ವಿದ್ವಾಂಸರಾಗಿದ್ದರಿಂದ ವೆಂಕಟನಾಥನ ವಿದ್ಯಾಭ್ಯಾಸ ಯಾವುದಕ್ಕೂ ಕೊರತೆ ಇಲ್ಲದಂತೆ ಎಂಟು ವರ್ಷಗಳ ಕಾಲ ನಿರಾತಂಕವಾಗಿ ಸಾಗ್ತಾ ಇರುತ್ತೆ. ಆ ಸಮಯದಲ್ಲಿ ಅವನು ವೇದ, ವೇದಾಂತ, ತರ್ಕ, ಮೀಮಾಂಸಾ, ವ್ಯಾಕರಣ ಹಾಗೆ ಸಾಹಿತ್ಯ, ಸಂಗೀತ ಇತ್ಯಾದಿ ಸಕಲ ವಿದ್ಯೆಗಳನ್ನು ಕಷ್ಟಪಟ್ಟು ಕಲಿತು ಪಾರಂಗತನಾಗಿ ಎಲ್ಲರಿಂದಲೂ ಗೌರವ ಮನ್ನಣೆಗಳನ್ನು ಪಡಿತಾ ಇರ್ತಾರೆ. ಒಮ್ಮೆ ವೆಂಕಟನಾಥನು ತಾಯಿ ಅಣ್ಣ ಅತ್ತಿಗೆಯರನ್ನ ನೋಡಲು ಕಾವೇರಿ ಪಟ್ಟಣಕ್ಕೆ ಬರ್ತಾರೆ. ಆದರೆ ಮನೆಯಲ್ಲಿನ ದಾರಿದ್ರ್ಯವನ್ನು ಕಂಡು ಅವರಿಗೆ ಸ್ವಲ್ಪವಾದರೂ ಸಹಾಯ ಮಾಡುವ ಉದ್ದೇಶದಿಂದ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ನಿಲ್ಲಿಸಿ ಊರಲ್ಲಿಯೇ ಇರ್ತಾರೆ. ಕನಕಾಚಲ ಭಟ್ಟರ ಕಾಲದಿಂದಲೂ ಅವರ ಕುಟುಂಬಕ್ಕೆ ಬಡತನ ಒಂದು ಶಾಪವಾಗಿ ಬಂದಿರುತ್ತೆ. ಹಾಗೆ ವಿದ್ಯಾಲಕ್ಷ್ಮಿ ಬೇಕಾದಷ್ಟು ಒಲಿದಿದ್ದರೂ ಧನಲಕ್ಷ್ಮಿಯ ಅನುಗ್ರಹ ಅವರಿಗೆ ಇರ್ತಾ ಇರಲಿಲ್ಲ. ಇದು ವೆಂಕಟನಾಥನ ಚಿಂತೆಗೆ ಒಂದು ಕಾರಣವಾಗಿರುತ್ತೆ ಅಂತಲೇ ಹೇಳ್ಬೋದು. ತಾನು ಅಷ್ಟು ವಿದ್ವಾಂಸನಾಗಿದ್ದರೂ ಹೊಟ್ಟೆ ಬಟ್ಟೆಗೆ ಪರಾವಲಂಬಿ ಎಂಬ ನೋವು ಆ, ಅವನನ್ನ ಕಾಡ್ತಾ ಇರುತ್ತೆ. ಅಂದ್ರೆ ಬೇರೆಯವ್ರ ಮೇಲೆ ಅವಲಂಬನೆ ಆಗಿದೀವಲ್ಲ ಅನ್ನೋದು ಒಂದು ಚಿಂತೆ ಕಾಡ್ತಾ ಇರುತ್ತೆ ವೆಂಕಟನಾಥನಿಗೆ. ಹಾಗೆ ತನ್ನ ಚಿಂತೆಯನ್ನು ಮರೆಯಲು ತಾನು ಜೋಪಾನವಾಗಿ ಕಾಪಾಡಿಕೊಂಡಿರುವಂತಹ ಬಂದಿದ್ದ ಅಮೂಲ್ಯ ಗ್ರಂಥಗಳ ಪಠಣ, ಮಕ್ಕಳಿಗೆ ಪಾಠ ಬೋಧನೆಗಳಿಂದ ತನ್ನ ಸಮಯ ಕಳೀತಾ ಇರ್ತಾರೆ. ಆದರೆ ಹೆಚ್ಚಿನ ಸಮಯ ದೇವತಾ ಅರ್ಚನೆ, ಶಾಸ್ತ್ರ ಅಧ್ಯಯನಗಳಲ್ಲೇ ವಿನಿಯೋಗವಾಗ್ತಾ ಇರುತ್ತೆ. ಹಾಗೆ ಈ ಒಂದು ಮಧ್ಯೆ ಗುರುರಾಜನಿಗೆ ತಮ್ಮ ವಿವಾಹ ಮಾಡಬೇಕೆಂದು ಆಲೋಚಿಸ್ತಾ ಇರ್ತಾರೆ. ಆ ವೇಳೆಗೆ ವೆಂಕಟನಾಥನಿಗೆ ಇಪ್ಪತ್ತು ವರ್ಷ ವಯಸ್ಸಾಗಿರುತ್ತೆ. ನೋಡಲು ಸುಂದರವಾಗಿರ್ತಾರೆ. ಅಜಾನುಬಾಹು ಮುಖದಲ್ಲಿ ಒಳ್ಳೆಯ ವಿದ್ಯಾಕಳೆ, ನೋಡಿದವರು ಮತ್ತೆ ಮತ್ತೆ ನೋಡಬೇಕು ಅನ್ನುವಂತಹ ಮನಸೆಳೆಯುವ ವ್ಯಕ್ತಿತ್ವ ಅವ್ರದ್ದಾಗಿರುತ್ತೆ. ಅವರು ತದೇಕ ಚಿತ್ತದಿಂದ ದೇವತಾ ಅರ್ಚನೆ ಮಾಡ್ತಾ ಇದ್ರೆ ನೋಡಿದವರು ಇವನು ಒಬ್ಬ ಯತಿ ಶ್ರೇಷ್ಠನೆಂದು ತಿಳಿತಾ ಇರ್ತಾರೆ.
ಅವನು ಯಾರಿಂದಲೂ ಏನನ್ನು ಕೇಳಿ ಪಡಿತಾ ಇರಲಿಲ್ಲ ಅಥವಾ ಸ್ವೀಕರಿಸುತ್ತಲೂ ಇರಲಿಲ್ಲ. ತನ್ನ ಸ್ವಯಾರ್ಜಿತವಾದುದನ್ನು ಮಾತ್ರ ತೆಗೆದುಕೊಳ್ತಾ ಇರ್ತಾರೆ. ಇದು ಅವನು ಬಾಲ್ಯದಿಂದಲೇ ಕೈಗೊಂಡ ಅಪರಿಗ್ರಹ ವ್ರತ ಅಂತಾನೆ ಹೇಳ್ಬೋದು. ಹಾಗೆ ಇದನ್ನು ಪಾಲಿಸುವುದು ಬಹಳ ಕಷ್ಟ. ಆದರೆ ವೆಂಕಟನಾಥನು ಚಾಚು ತಪ್ಪದೆ ಇದನ್ನು ನೆರವೇರಿಸ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗೆ ವೆಂಕಟನಾಥನಿಗೆ ಕೂಡಿ ಬರುತ್ತೆ ಕಂಕಣ ಬಲ. ಯಾವಾಗ ಅಂದ್ರೆ ಕುಟುಂಬದ ಹಿರಿಯ ಸದಸ್ಯರೆಲ್ಲರೂ ವೆಂಕಟನಾಥನಿಗೆ ವಿವಾಹ ಮಾಡಿಕೊಳ್ಳುವಂತೆ ಆಗ್ರಹ ಪಡಿಸ್ತಾ ಇರ್ತಾರೆ. ಆದರೆ ವಿದ್ಯಾಭ್ಯಾಸವನ್ನು ಸಂಪೂರ್ಣವಾಗಿ ಮುಗಿಸದೆ ವಿವಾಹವಾಗುವುದು ಅಷ್ಟು ಯೋಗ್ಯವಲ್ಲವೆಂದು ಅವರ ಭಾವನೆ ಆಗಿರುತ್ತೆ. ಅಲ್ಲದೆ ಶ್ರೀ ಜಯತೀರ್ಥರ ಶ್ರೀ ಮನ್ಯ ಯಶುಧ ಗ್ರಂಥವನ್ನ ತಾನು ಒಬ್ಬ ಯೋಗ್ಯ ಗುರುಗಳ ಬಳಿ ಕಲಿತು ತಾನು ಸಂಗ್ರಹಿಸಿ ಅದರ ಪರಿಮಳವನ್ನು ಪಾಮರಿಗೆಲ್ಲ ಹಂಚಬೇಕೆಂದು ಅವನ ಬಹುದಿನದ ಒಂದು ಬಯಕೆಯಾಗಿರುತ್ತೆ. ಅದನ್ನ ಕೂಡ ಅಧ್ಯಯನವನ್ನ ಮಾಡಿ ಮಾಡದಿದ್ರೆ ತನ್ನ ವಿದ್ಯೆಯೇ ಅಪೂರ್ಣವೆಂದು ಅವನು ಭಾವಿಸ್ತಾ ಭಾವಿಸಿರ್ತಾರೆ. ಆದರೆ ಆ ಸದ್ಗ್ರಂಥವನ್ನ ಬೋಧಿಸುವ ಗುರುಗಳು ಮಾತ್ರ ಅವನಿಗಿನ್ನೂ ದೊರೆತೇ ಇರಲಿಲ್ಲ. ನೋಡಿದ್ರಲ್ಲ ಏನ್ ಬಯಕೆ ಇತ್ತು ಗುರುರಾಘವೇಂದ್ರ ಸ್ವಾಮಿಗೆ ಅಂತ. ಹಾಗೆ ತಾಯಿ, ಅಣ್ಣ, ಅತ್ತಿಗೆಯರು ವೆಂಕಟನಾಥನಿಗೆ ಯೋಗ್ಯ ಕನ್ಯೆಯನ್ನು ತಂದು ವಿವಾಹ ಮಾಡಬೇಕೆಂದು ಯೋಚಿಸ್ತಾ ಇರ್ತಾರೆ. ಒಮ್ಮೆ ಕಾವೇರಿ ಪಟ್ಟಣದ ಸಮೀಪದಲ್ಲಿದ್ದ ಒಂದು ಅಗ್ರಹಾರಕ್ಕೆ ಕಾರ್ಯನಿಮಿತ್ತ ಬಂದಿದ್ದ ಗುರುರಾಜನಿಗೆ ಒಬ್ಬ ಸದಾಚಾರ ಸಂಪನ್ನರಾದ ಬ್ರಾಹ್ಮಣ ದಂಪತಿಗಳ ಪರಿಚಯವಾಗಿರುತ್ತೆ. ಅವರ ಮಾತಿನಿಂದ ಅವರಿಗೆ ವಿವಾಹ ವಯಸ್ಕಳಾದ ಸರಸ್ವತಿ ಎಂಬ ನಾಮಧೇಯವುಳ್ಳ ಮಗಳಿರುವಳೆಂದು, ಆಕೆಯು ಸ್ಫುರದ್ರೂಪಿ ಹಾಗೂ ಹೆಸರಿಗೆ ತಕ್ಕಂತೆ ಸಕಲ ಕಲಾ ಪ್ರವೀಣೆ ಎಂಬ ವಿಚಾರಗಳು ತಿಳಿದು ಬರುತ್ತೆ. ಇಂತಹ ಸತ್ಕುಲ ಪ್ರಸೂ ಪ್ರಸೂತಳಾದ ಕನ್ಯೆಯನ್ನ ತಂದು ತಮ್ಮನಿಗೆ ವಿವಾಹ ಮಾಡಬೇಕೆಂದು ಅಣ್ಣನು ಆಶಿಸ್ತಾ ಇರ್ತಾರೆ. ತಾಯಿಯ ಮುಂದೆ ಈ ವಿಚಾರವನ್ನು ತಮ್ಮನಿಗೆ ಹೇಳಿ ವಿವಾಹಕ್ಕೆ ಒಪ್ಪಿಸುವಂತೆ ತಿಳಿಸ್ತಾರೆ. ಒಮ್ಮೆ ವೆಂಕಟನಾಥನು ಶ್ರೀ ಮಧ್ವಾಚಾರ್ಯರು ಬರೆದಿರುವ ಬ್ರಹ್ಮಸೂತ್ರ ಭಾಷ್ಯವನ್ನ ಬರಿತಾ ಇರ್ತಾರೆ. ಆಗ ತಾಯಿಯು ಬಂದು ಸರಸ್ವತಿ ವಿಚಾರವನ್ನ ಮಗನಿಗೆ ಹೇಳ್ತಾರೆ. ಆಗ ವೆಂಕಟನಾಥನು ತಾಯಿಯ ಇಚ್ಛೆಗೆ ತನ್ನ ಅಡ್ಡಿ ಇಲ್ಲವೆಂದು ಹೇಳ್ತಾರೆ. ಅದರಂತೆ ವಿವಾಹ ನಿಶ್ಚಿತ ಕೂಡ ಆಗುತ್ತೆ. ವಧುವಿನ ಕಡೆಯವರಿಗೆ ತಾವು ವಿವಾಹಕ್ಕೆ ಒಪ್ಪಿಕೊಂಡಿರುವುದರಿಂದ ವಿವಾಹ ಕಾರ್ಯಕ್ಕೆ ಸಿದ್ಧ ಮಾಡಿಕೊಳ್ಳುವಂತೆ ಪತ್ರವನ್ನ ಬರೀತಾರೆ. ನಂತರ ಕುಟುಂಬದ ಎಲ್ಲ ಸದಸ್ಯರು ಬಂಧು ಮಿತ್ರರೊಡನೆ ಅವ್ರ ಜೊತೆ ಕೂಡ್ಬಿಟ್ಟು ನಿಶ್ಚಿತ ದಿನದಂದು ವಧುವರವಿರುವ ವಧುವಿರುವ ಅಗ್ರಹಾರಕ್ಕೆ ಹೋಗ್ತಾರೆ. ವರ ಹಾಗೂ ವರನ ಕಡೆಯವರನ್ನ ಕನ್ಯೆಯ ಮನೆಯವರು ಆದರದಿಂದ ಸ್ವಾಗತಿಸಿ ಅವರಿಗೆ ಬೇಕಾದ ಸಕಲ ಸಿದ್ಧತೆಗಳನ್ನು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಪರಸ್ಪರ ಪರಿಚಯ ಹಾಗೂ ಆಲಿಂಗನದ ನಂತರ ಸಾಯಂಕಾಲ ವರಪೂಜೆ, ನಂತರ ವಿವಿಧ ಭಕ್ಷ್ಯ ಭೋಜಾದಿಗಳ ಸುಗ್ರಾಸ ಭೋಜನವಾಗುತ್ತೆ. ನಂತರ ಎಲ್ಲರೂ ಬಿಡದಿ ಮನೆಗೆ ಹೋಗಿ ಮಲಗ್ತಾರೆ. ಬೆಳಗ್ಗೆ ಸೂರ್ಯೋದಯದ ನಂತರ ಸ್ನಾನಾಹ್ನಿಯವನ್ನ ಮುಗಿಸಿ ನಂತರ ಕಾಶಿ ಯಾತ್ರೆಯ ಸಮಾರಂಭ ಮಾಡ್ತಾರೆ. ಮುಂದೆ ಸಮುಹೂರ್ತದಲ್ಲಿ ಸರಸ್ವತಿಯ ಕನ್ಯೆಯನ್ನು ಅಂದರೆ ಸರಸ್ವತಿಯನ್ನು ಕನ್ಯೆಯ ಮಾತಾಪಿತೃಗಳು ಕನ್ಯಾದಾನವನ್ನ ಮಾಡ್ತಾರೆ. ಮಾಂಗಲ್ಯ ಧಾರಣೆಯ ನಂತರ ವಧುವರರನ್ನು ಎಲ್ಲ ಹಿರಿಯರು ಸಕಲ ಸಂಪತ್ತನ್ನು ಹಾಗೂ ದೀರ್ಘಾಯುಷ್ಯವನ್ನು ಕೋರಿ ಹೃತ್ಪುತ್ ಹೃತ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಎಲ್ಲ ವಿವಾಹ ಕಾರ್ಯಗಳು ಚಾಚು ತಪ್ಪದೆ ಸಾಂಗೋಪಾಂಗವಾಗಿ ಅದ್ಧೂರಿಯಾಗಿ ಮೂರು ದಿನಗಳ ಕಾಲ ನಡೆಯುತ್ತೆ. ನಂತರ ಬೀಗರು ಹಾಗೂ ವಧುವಿನ ಸಹಿತ ಎಲ್ಲರೂ ಮಹದಾನಂದ ಪಡುತ್ತಾ ಸ್ವ ತಮ್ಮ ಸ್ವಂತ ಊರಿಗೆ ಬರ್ತಾರೆ.
ಆದರೆ ಈ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ವಿವಾಹದ ವಿವಾಹವಾದ ಸ್ವಲ್ಪ ಕಾಲ ನಂತರ ತಾಯಿ ಗೋಪಮ್ಮ ಸ್ವರ್ಗಸ್ಥರಾಗ್ತಾರೆ. ಈ ದುಃಖವನ್ನು ಮರೆಸುವಂತೆ ಮಾಡಲು ಎಂಬಂತೆ ವೆಂಕಟನಾಥನು ದಂಪತಿಗಳಿಗೆ ಒಂದು ಗಂಡು ಮಗು ಕೂಡ ಜನಿಸುತ್ತೆ. ಮಗುವಿಗೆ ಲಕ್ಷ್ಮೀನಾರಾಯಣ ಎಂಬ ನಾಮಕರಣವನ್ನ ಮಾಡ್ತಾರೆ. ಮಗುವಿನ ಬಾಲಲೀಲೆಗಳನ್ನು ನೋಡುತ್ತಾ ತಮ್ಮ ದುಃಖ ಹಾಗೂ ಬಡತನವನ್ನ ಮರಿತಾ ಇರ್ತಾರೆ. ಕೆಲವು ಸಮಯ ಕಾವೇರಿ ಪಟ್ಟಣದಲ್ಲಿಯೇ ವಾಸ ಮಾಡ್ತಾರೆ. ವೆಂಕಟನಾಥನು ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಹಾಗೂ ಅವನಿಗೆ ಬಾಲ್ಯದಿಂದಲೂ ಆಸಕ್ತಿ ಇದ್ದ ಶ್ರೀ ಮನ್ಯ ಯಸುಧ ಗ್ರಂಥವನ್ನು ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಅಧ್ಯಯನ ಮಾಡಲು ಕಾವೇರಿ ನದಿಯ ದಡದಲ್ಲಿದ್ದ ಕುಂಭಕೋಣಕ್ಕೆ ಪತ್ನಿ ಪುತ್ರರ ಸಮೇತರಾಗಿ ಹೊರಡ್ತಾರೆ. ಸದ್ಗುರುವಿನ ಸನ್ನಿಧಿಗೆ ಕುಂಭಕೋಣವು ಪ್ರಸಿದ್ಧವಾದ ಪುಣ್ಯ ಕ್ಷೇತ್ರವಾಗಿರುವುದರಿಂದ ಜೊತೆಗೆ ಒಂದು ಸಾಂಸ್ಕೃತಿಕ ವಿದ್ಯಾಕೇಂದ್ರವೂ ಹೌದು. ಅಗಸ್ತ್ಯ ಋಷಿಗಳು ಪ್ರತಿಷ್ಠಾಪಿಸುವ ಕುಂಬೇಶ್ವರ ಸ್ವಾಮಿ ಮತ್ತು ಚಕ್ರಪಾಣಿ, ಸಾರಂಗಪಾಣಿ ಹಾಗೆ ಕೋದಂಡರಾಮ ದೇವಾಲಯಗಳು ಕೂಡ ಇಲ್ಲಿದೆ ಅಂತಲೇ ಹೇಳ್ಬೋದು. ಇದು ಶಿಲ್ಪಕಲೆಯ ತವರೂರಾಗಿದೆ. ಇಲ್ಲಿರುವ ಅನೇಕ ಮಠಗಳು, ಗುರುಕುಲದಲ್ಲಿ ಸಹಸ್ರಾರು ವಿದ್ಯಾರ್ಥಿಗಳು ವಿದ್ಯೆ ಕಲಿಯುತ್ತಾ ಬಂದಿದ್ದಾರೆ. ಇಲ್ಲಿ ದ್ವೈತ, ಅದ್ವೈತ ಹಾಗೂ ವಿಶಿಷ್ಟಾದ್ವೈತ ಇತ್ಯಾದಿ ಪೀಠಗಳು ಆಯಾ ಧರ್ಮದ ಭಕ್ತರನ್ನ ಆಕರ್ಷಿಸುತ್ತದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ವೆಂಕಟನಾಥನ ವಿವಾಹ ಕೂಡಿ ಬಂದಿದ್ದು ಹೇಗೆ, ಯಾರನ್ನ ಮದುವೆ ಆದ್ರು, ಹಾಗೆ ಅವರು ಮದುವೆಯಾದ ನಂತರ ಅವರ ಸಂತೋಷ ಹೆಚ್ಚು ಕಾಲ ಕೂಡ ಉಳಿಯಲಿಲ್ಲ. ಅಂದರೆ ಅವರ ತಾಯಿ ಸ್ವರ್ಗಸ್ಥರಾಗ್ತಾರೆ. ಇದರಿಂದ ಅವರು ಮನನೊಂದು ಅವರಿಗೆ ಗಂಡ್ಮಗು ಕೂಡ ಆಗುತ್ತೆ. ಅವರು ಆ ಒಂದು ಪುಟ್ಟ ಪಾಪುವಿನ ಮುಖವನ್ನು ನೋಡಿಕೊಂಡು ಅವರು ಸಂತೋಷವಾಗಿ ಇರ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ ಗುರುರಾಘವೇಂದ್ರ ಸ್ವಾಮಿ ಅವರ ಚರಿತ್ರೆಯನ್ನು ತಿಳ್ಕೊಳ್ಳೋದಕ್ಕೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ. ಈ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.